ರಾಕ್ಷಸ!
ಏನಂದ್ರೆ?
ನನ್ನ ಮಾತಿಗೊಪ್ಪಿ ನನ್ನ ಜೊತೆ ನೀನು ಬಂದು ನಮ್ಮ ದಣಿಗೆ ನಿನ್ನ ಅಗರಾಮೃತ ಸವಿಸುವ ನೀಡುವೆನೆಂದು ಮಾತು ಕೊಟ್ರೆ ನಾನು ಕಾಳ, ಇಲ್ಲ ಅಂದ್ರೆ ನಿನ್ನಗೆ ಆಗುವೆನ ಉನ್ಮತ ಕಾಳ.
ಏ ಗೌಡನ ಹಾಸಿಗೆಯನ್ನು ಎತ್ತುವ ಕತ್ತೆ, ಪರಸ್ತ್ರೀ ಹೆಣ್ಣಂದ್ರೆ ಪಾರ್ವತಿ ಚಂಡಿ ಚಾಮುಂಡಿ ಇದ್ದಂತೆ ಅನ್ನೋದನ್ನ ಮರೆತು ಬಿಟ್ಟಿದೆಯೇನೋ ನೀಚ. ನೋಡು, ಅದು ನಮ್ಮ ಮನೆಗೆ ಬಂದು ನನ್ನ ಗಂಡನಿಂದ ನನ್ನನ್ನು ದೂರ ಮಾಡಿದೆ, ನನ್ನ ಜೀವನವನ್ನು ಹಾಳು ಮಾಡಿ ಮತ್ತೆ ಈಗ ಬಂದು ಗೌಡನ ಪಕ್ಕಕ್ಕೆ ನನ್ನ ಹಾಕುವುದಕ್ಕೆ ಕರೀತಾ ಇದೆಯಲ್ಲ. ಏಯ್, ಹಾಗಾದ್ರೆ ನಿನ್ನ ತಾಯಿನ ಹೋಗಿ ಆ ಗೌಡನ ಮಗ್ಗಲಲ್ಲಿ ಹಾಕಿ ಬರಬೇಕಾಗಿತ್ತು ಸೂಳೆ ಮಗನೇ.
ಗಂಗಾ, ತುಂಗಭದ್ರ ಮಾತೆ ಅಂತ ಪವಿತ್ರತೆ ತುಂಬಿದ ನನ್ನ ತಾಯಿಯನ್ನು ಹಾಕಿದ್ದಂತೆ ಯಾರಂಡೆ? ನಿನ್ನಂತೆ ಅವಳೇನು ಗಂಡ ಬಿಟ್ಟ ಗಯ್ಯಾಳೆ ಎಂದು ತಿರುಗಿ ಬೆಂಡನಿಗೆ ಆಸೆ ಮಾಡಿದವಳಲ್ಲ.
ಏಯ್, ನಾನು ಕೂಡ ನಿನ್ನ ತಾಯಿಯಾಗಿ ಸೂಳೆತನವನ್ನು ಮಾಡಿ ನಿನ್ನನ್ನು ಹೆತ್ತು ಇನ್ನೊಬ್ಬ ಶ್ರೀಮಂತರ ಕೈಯಲ್ಲಿ ಕೆಲಸ ಮಾಡಲು ಬಿಟ್ಟಿಲ್ವ ನೀಚ?
ಮಾತಿಗೆ ಮಾತು ಬೆಳೆಸಿ ನೀ ನನ್ನ ದಾರಿಗೆ ಅಡ್ಡಗಟ್ಟಿ ನಿಂತರೆ ನಿನ್ನನ್ನು ಬೆತ್ತಲೆಯಾಗಿ ಹೊರಗೆ ಒಯ್ಯುವೆ ನನ್ನ ಒಡೆಯನ ಮನೆಗೆ.
ಏಯ್ ಕಪಿ, ಇಷ್ಟು ದಿನ ನೀನು ನನ್ನ ಕಾಡಿದ ಹಾಗೆ ಇನ್ನು ಮೇಲೆ ನೀನು ನನ್ನನ್ನು ಕಾಡಲು ಬಂದಿದ್ದಾದ್ರೆ ನಿನ್ನ ನೋಟವನ್ನೇ ಕಡಿಬೇಕಾಗತ್ತೆ ನೀಚ.
ಮೇರು ಪರ್ವತನೇ ಮದಿಸಿ ಕಾಲಕೂಟವನ್ನೇ ಹೊರೆ ತೆಗೆದು ಬಗೆಯುವ ಈ ಕಾಳಿಂಗನಿಗೆ ಯಕಚ್ಚಿತ ನೀನೊಂದು ಹೆಣ್ಣು. ನನ್ನ ಶಿರ ಕಡಿವೆ ಎಂದು ಮಾತಾಡುವೆಯಾ ಹೆಣ್ಣೆ? ನಿನ್ನಂತ ಸಾವಿರಾರು ದೊರೆತೆಯರನ್ನು ಮಾಂಗಲ್ಯ ಕಿತ್ತು ಮಣ್ಣಲ್ಲಿ ಊತಿರುವ ಈ ಕಾಳಿಂಗರಾಯನಿಗೆ ಚನ್ನಮ್ಮನಂತೆ ಹೋರಾಡುವೆಯಾ? ಆಂಗ್ಲರಂತೆ ನಾನು ಕಳೆದೇ ಬಿಡಲಾರೆನು.
ಆಂಗ್ಲರ ರಕ್ತಕ್ಕೆ ಹುಟ್ಟಿದ ಕೆಂಪು ನನ್ನ ಮಗನೇ, ಈ ಕೈಗೆ ಮೇಲಿಗೋದನ್ನು ತಿಳಿದು ಹತ್ತಾರು ಜನ ಗುಂಪು ಕಟ್ಟಿಕೊಂಡು ಬಂದು ಸತ್ತವರಲ್ಲಿ ಕಾಮ ಕಳೆದುಕೊಳ್ಳುವ ನನ್ನ ಹತ್ತಿರ ಮತ್ತಷ್ಟು ತುಪ್ಪ ಚೆಲ್ಲಿದ.
ಅಮ್ಮ,
ಈಗ ನೆನಪಾಯ್ತೇನೋ ನಿನಗೆ ಅಮ್ಮ ಎನ್ನುವ ಶಬ್ದ? ನಿನಗೆ ಜನ್ಮ ನೀಡಿದಂತೆ ಇದು ಒಂದು ಹೆಣ್ಣಲ್ಲವೇ? ಸಾವಿರಾರು ಮಂದಿಯ ಸೀಮೆಯಿಂದ ಆರು ವರ್ಷ ಎಂದು ಮಗನೇ, ನನ್ನಿಂದ ಅನ್ನ ತೀರದಲ್ಲಿ
ನನಗೇನು ಗೊತ್ತಿಲ್ಲ, ನನ್ನನ್ನು ಬಿಟ್ಟು ಬಿಡು.
ನಿನ್ನನ್ನು ಬಿಡಬೇಕೆಂದು ನನ್ನ ಕೊಂದು ಹಿಡಿದು ಕೇಳಿದೆ. ಆದರೆ ತಾಳ ನನ್ನ ಮನೆತನಕ್ಕೆ ಅನ್ಯಾಯವನ್ನು ನಿಜ ನೋಡಿದರೆ ನಿನಗೆ ಕೊಡತ್ಯಂಗ ಸುಳ್ಳು ನುಡಿದಿದ್ದೀಯಾದರೆ ತುಂಬಿ ಬಂದರೆ ಕರ್ಮ.
ಹೇಳುತ್ತೇನೆ.
ಶಕ್ತಿ, ಏನು ಮಾಡ್ತೀಯ ನೀ? ಯಾವಾಗ ಬಂದಪ್ಪ? ಏನಿದೆಲ್ಲ
ಬರಲ್ಲ, ಇದು ನಿನ್ನ ತಮ್ಮನ ಹೋರಾಟ. ಜೈಲಿನಿಂದ ಬಿಡುಗಡೆಯಾಗಿರುವ ನಿನ್ನ ತಮ್ಮ ಬೇಟೆಗಾರರಿಂದ ಬೇಟೆಯಾಡಲು ಸಿದ್ಧವಾಗಿ ನಿಂತಿದ್ದಾನೆ. ಈ ಕಾಲವನ್ನು ನನ್ನ ಅಣ್ಣನಿಂದ ನನ್ನ ಅತ್ತಿಗೆ ಅಗಲುತ್ತಿರುತ್ತಾರೆ. ನಿನ್ನ ರಂಗ ತಗೋ.
ಹೇಳ್ತೀನಿ. ನಿನ್ನ ಮನೆತನ ಮುಂದುವರಿಸಿದ್ದಕ್ಕಾಗಿ ಆ ಗೌಡನು ಹಾಗೂ ಗಂಗಾ ಯಮುನವರನ್ನು ನಾಶಪಡಿಸಲು ನಮ್ಮನ್ನು ಅಲ್ಲಿ ಅವತ್ತು ರಾತ್ರಿ ಕಳಿಸಿದ್ದ. ಈ ತಾಯಿ ತಂದೆಯರದು ಏನೂ ತಪ್ಪಿಲ್ಲ, ಇವರು ಸಾಕ್ಷಾತ್ ಪಾರ್ವತಿ.
ಅಂದ್ರೆ?
ಸ್ವಾಮಿ,
ಗಂಗಾ, ನಿನ್ನ ಮೇಲೆ ಎಂತ ತಪ್ಪು ಅಪರಾಧ ಹೊರಿಸಿಬಿಡಿ ಗಂಗಾ. ದಯವಿಟ್ಟು ನನ್ನ ಕ್ಷಮಿಸಿಬಿಡು ಗಂಗಾ, ದಯವಿಟ್ಟು ನನ್ನ ಕ್ಷಮಿಸಿಬಿಡು ಗಂಗಾ. ನಡಿ, ಮೊದಲು ಯಮನ ಹೇಳಿದರೆ ಹುಡ್ಕೊಂಡು ನಡೀರಿ.
ಅಲ್ಲ, ಈ
ಶಕ್ತಿ, ಇದೇನಪ್ಪ ನೀನು ಹೇಳುತ್ತಿದೆಯಾ?
ಹೌದಲ್ಲ, ನನ್ನ ಮೇಲಾದ ಅನ್ಯಾಯಕ್ಕಾಗಿ ಮಾಡುತ್ತೇವೆ. ಈ ಚಂಡಾಲರ ಮಕ್ಕಳು ಬಿಟ್ರಲ್ಲ. ಈ ಈಗ ತನಿಖೆಯ ನಾನು ಇಲ್ಲ, ಇಲ್ಲ, ಇನ್ನು ನನ್ನ ಬೇಕಾದರೆ ಕಣ್ಣೀರಿನ ಹೊರಬಂದ ಕೊಂಡಿಯನ್ನು ತಲೆಯಬೇಕಾದರೆ ಅಲ್ಲ, ನೀವಿದು ಮನೆಗೆ ನಡೀರಿ, ನಾನು ನಾಗ ಗೌಡರ ಪಾಠ ಹುಡುಕಿಕೊಂಡು ಬರುತ್ತೇನೆ.
ಶಕ್ತಿ, ಇದೇನಪ್ಪ ನಿನ್ನ ಅವ್ಯವಸ್ಥೆ? ಮೊದಲು ನಾವು ಯಮನ ನೋಡಬೇಕು, ಹೋಗೋಣ.
ಅಣ್ಣ, ಯಮನಾಳನ್ನು ಹುಡುಕುವುದು ಈಗಲಲ್ಲ. ಅವಳ ಶೀಲ ಕಳೆದುಕೊಂಡು ಕಾಲರೂಪಿಣಿಯಾಗಿದ್ದಾಳೆ. ರಣರಂಗದ ರೈತನ ಹೋರಾಟದಲ್ಲಿ ಯಾವುದು ಸತ್ಯ ಯಾವುದು ಅಸತ್ಯ ಎಂಬುದೇ ಎತ್ತಿ ತೋರಿಸುವುದೇ ನನ್ನ ಮೊದಲನೇ ಗುರಿಯಾಗಿದೆ. ನೀವಿನ್ನು ಮನೆಗೆ ಹೋಗಿರಿ, ಆಮೇಲೆ ನಮ್ಮ ನಿಮ್ಮ ಕ್ಷೇಮ ಸಮಾಚಾರ.